ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ, ಬರಿದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ. ಮದ್ದಾಲಿ ದನಿಯೊಳು ತಂಬೂರಿಯದ ತಿದ್ದಿ ನುಡಿಸಬೇಕೋ ತಂಬೂರಿ. ಮದ್ದಾಲಿ ದನಿಯೊಳು ತಂಬೂರಿಯದ ತಿದ್ದಿ ನುಡಿಸಬೇಕೋ ತಂಬೂರಿ. ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ ಆ ಆ ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ ಬುದ್ಧಿವಂತಗೆ ತಕ್ಕ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ. ಬಾಳಬಲ್ಲವರಿಗೆ ತಂಬೂರಿ ದೇವಾ, ಬಾಳಾಕ್ಷ ರಚಿಸಿದ ತಂಬೂರಿ. ಬಾಳಬಲ್ಲವರಿಗೆ ತಂಬೂರಿ ದೇವಾ, ಬಾಳಾಕ್ಷ ರಚಿಸಿದ ತಂಬೂರಿ. ಹೇಳಲ್ಲಿ ಏನಿದರ ಹಂಚಿಕೆ ತಿಳಿಯದ, ಆ ಆ ಹೇಳಲ್ಲಿ ಏನಿದರ ಹಂಚಿಕೆ ತಿಳಿಯದ, ತಾಳಗೇಡಿಗೆ ಸಲ್ಲ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ.
ಹಸನಾದ ಮೇಳಕ್ಕೆ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ. ಹಸನಾದ ಮೇಳಕ್ಕೆ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ. ಶಿಶುನಾಳಧೀಶನ ಓದು ಪುರಾಣದಿ, ಆ ಆ, ಶಿಶುನಾಳಧೀಶನ ಓದು ಪುರಾಣದಿ ಹಸನಾಗಿ ಬಾರಿಸು ತಂಬೂರಿ, ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ ಬರಿದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ, ಬರದೆ ಬಾರಿಸದಿರು ತಂಬೂರಿ, ಬರದೆ ಬಾರಿಸದಿರು ತಂಬೂರಿ. ಇದು ನನಗೆ ನೆನಪಿರೋ ಹಾಗೆ ನಾವು ಚಿಕ್ಕವರಿದ್ದಾಗ ಶಿಶುನಾಳ ಶರೀಫರ ಕೇಳಿದ ಮೊದಲನೆಯ ಪದ ಅಂತ ನನಗೆ ನೆನಪಿರೋದು ಇದೊಂದು. ಮತ್ತೆ ಕೋಡಗಾನ ಕೋಳಿ ನುಂಗಿತ್ತ, ಅದು ಆ ಕಡೆ ಹೆಚ್ಚಾಗಿ ನಾವು ಕೇಳ್ತಾ ಇದ್ದಿದ್ದು. ಆಮೇಲೆ ಗುಡಿಯ ನೋಡಿರಣ್ಣ, ಆಮೇಲೆ ಹಾವು ತುಳಿದೆ, ನಾವೆಲ್ಲ ಅರ್ಥ ಆಗ್ತಿರ್ಲಿಲ್ಲ. ಈ ತಂಬೂರಿ ಪದ ಯಾಕೆ ಅರ್ಥ ಆಗ್ತಿತ್ತು ಸ್ವಲ್ಪನಾದ್ರೂ ಅಂತಂದ್ರೆ, ನಾವು ತಂಬೂರಿ ಬಳಸ್ತಾ ಇದ್ವಿ ಸಂಗೀತ ಅಭ್ಯಾಸ ಮಾಡಕ್ಕೆ. ಆದ್ರಿಂದ ಆಮೇಲೆ ರೇ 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 ರಾ ಇದೆಯಲ್ಲ, ಅದು ಅಶ್ವತ್ಥದ ಸ್ಪೆಷಲ್ ಅವ್ರದ್ದು, ಅದೇ ಅವ್ರದ್ದು ಬಹಳ ಸ್ಪೆಷಲ್. ಅದು ಯಾರಿಗೂ ಬರಲ್ಲ, ಅದನ್ನ ಯಾರು ಅನ್ನಕ್ಕೂ ಆಗಲ್ಲ. ಅಷ್ಟ್ರ ಮಟ್ಟಿಗೆ ಅವರು ಅದನ್ನ ರೂಢಿಸ್ಕೊಂಡಿದ್ರು, ತಮ್ಮದೇ ಸ್ಪೆಸಿಫಿಕೇಶನ್ ಮಾಡ್ಕೊಂಡಿದ್ರು. ಅದು ಬಹಳ ನಮಗೆ ತಮಾಷೆ ಅವಾಗ, ಅದು ತಮಾಷೆ ಹಾಡು, ಏನು ಅರ್ಥ ಆಗ್ತಾ ಇರ್ಲಿಲ್ಲ. ಇನ್ನು ಕೋಡಗಾನ ಕೋಳಿ ನುಂಗಿತ್ತನು ಏನು ಗೊತ್ತಾಗ್ತಿರ್ಲಿಲ್ಲ, ಸುಮ್ಮನೆ ಕೇಳ್ತಿದ್ವಿ ಅಷ್ಟೇ. ಕೇಳಕ್ ಖುಷಿ ಅನ್ಸೋದು. ಸುಬ್ಬಣ್ಣ ಹಾಡಿರೋದು, ಶಿವಮೊಗ್ಗ ಸುಬ್ಬಣ್ಣ ಹಾಡಿದಾರ ಅದನ್ನ. ಅದ್ರಂಗೆ ಕೇಳ್ಬೇಕು ಅಂತ ಅನ್ಸ್ತಿತ್ತು, ಆದ್ರೆ ಏನು ಅರ್ಥ ಆಗ್ತಿರ್ಲಿಲ್ಲ.
ಒಟ್ಟಾರೆ ಈ ಎರಡು ಹಾಡುಗಳು ಆವಾಗ, ಅಂದ್ರೆ ನಾವಿನ್ನೂ ಎಷ್ಟು 5ನೇ ಕ್ಲಾಸು 6ನೇ ಕ್ಲಾಸು ಇರಬೇಕು ಆವಾಗ ಅಂತ ಅನ್ಕೊಂತೀನಿ. ಸುಮಾರು 40 ವರ್ಷಗಳ ಹಿಂದಿನ ಮಾತು. ಆವಾಗ ಹೊಸದಾಗಿ ಬಂದಿದ್ದು ಕ್ಯಾಸೆಟ್ ರೂಪದಲ್ಲಿ. ಆಮೇಲೆ ಬರ್ತಾ ಬರ್ತಾ ಇದು ಅರ್ಥ ಆಗಕ್ಕೆ ಶುರು ಆಯ್ತಲ್ಲ, ಸಂತೋಷ ಆಯ್ತು. ಗೊತ್ತು ನಿಮಗೆಲ್ಲ ತಂಬೂರಿ. ತಂಬೂರಿ ಅಂತಂದ್ರೆ ಸಂಗೀತಕ್ಕೆ ಬಳಸ್ತಕ್ಕಂಥ ಏಕತಾರಿ ಗೊತ್ತಿದೆ ನಿಮಗೆಲ್ಲ, ನೋಡಿರ್ತೀರ. ಸಾಮಾನ್ಯವಾಗಿ ದಾಸಯ್ಯಗಳು ಅಥವಾ ಭಿಕ್ಷೆ ಬೇಡಕ್ ಬರ್ತಿದ್ದವ್ರು ಮೊದಲು. ಈಗ ಏಕತಾರಿ ಅವ್ರು ಒಬ್ಬರಾದ್ರೂ ಸಿಗ್ತಾರೋ ಇಲ್ವೋ ನಿಮ್ಗೆ ಗೊತ್ತಿಲ್ಲ. ವರ್ಷಕ್ಕೊಮ್ಮೆ ನೋಡೋದು ಅಪರೂಪ ಆಗಿ ಹೋಗ್ಬಿಟ್ಟಿದೆ ಅವ್ರನ್ನ. ಅದರಲ್ಲೂ ನಾವು ಊರ್ ಬಿಟ್ಟು ಇಷ್ಟು ದೂರ ಏನು ಗುಡ್ಡದ ಮೇಲೆ ಮಠ ಮಾಡ್ಕೊಂಡಿದೀವಲ್ಲ, ಊರಾಗ ಏನಾದ್ರು ಮಠ ಇದ್ದಿದ್ರೆ ಬರ್ತಿದ್ರು ಏನೋ ಅವಾಗವಾಗ. ಈಗಂತೂ ನಮಗೆ ಸಿಗೋದೇ ಇಲ್ಲ ಅವ್ರು. ಒಟ್ಟಾರೆ ಏಕ್ತಾರೆ ತಂಬೂರಿ ಅದು ಒಂದೇ ತಂತು ಇದು, ಗೊತ್ತಿದೆ ನಿಮಗೆಲ್ಲ. ಈ ತಂಬೂರಿ ಏನಿದೆ ಇಲ್ಲಿ ಶಿಶುನಾಳ ಶರೀಫರು ಹೇಳಕ್ ಹೊರಟಿರೋದು ಸಂಗೀತದ ಜೊತೆಗೆ ಶ್ರುತಿಗೋಸ್ಕರ ಇಟ್ಕೊಳ್ತಕ್ಕಂಥ ತಂಬೂರಿ. ಇದರಲ್ಲಿ 4 ತಂತಿಗಳಿರುತ್ತೆ, ನೋಡಿರ್ತೀರ ನೀವೆಲ್ಲ ಈ ಸಂಗೀತ ದೊಡ್ಡ ದೊಡ್ಡ ಕಚೇರಿಗಳಲ್ಲಿ. ಈಗ ಅದು ಕಡಿಮೆ ಆಗಿದೆ, ತುಂಬಾ ಕಡಿಮೆ ಆಗಿ ಎಲ್ಲರೂ ಎಲೆಕ್ಟ್ರಿಕಲ್ ತಂಬೂರಿ ಬಂದ್ಬಿಟ್ಟು ಈಟಿ ಈಟಿ ಅಂತ ಹೇಳಿ ನಾವೇನ್ ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ತೀವಲ್ಲ, ಸಂಗೀತ ಪ್ರಾಕ್ಟೀಸ್ ಮಾಡ್ತೀವಲ್ಲ, ಅಲ್ಲಿಗೆ ಬಂದಿದೀವಿ ಇವಾಗ. ತಂತಿ ತಂಬೂರಿಗಳು ಸಿಗೋದು ತುಂಬಾ ಕಷ್ಟ. ಆಮೇಲೆ ಕಚೇರಿಗಳಲ್ಲಿ ಅದನ್ನ ನೋಡೋದು ಕಷ್ಟ ಆಗ್ಬಿಟ್ಟಿದೆ. ಈಗ ಅದರಲ್ಲೇ ತುಂಬಾ ಪ್ರಭಾವಕಾರಿಯಾದಂಥ ಈಟಿಗಳು, ಎಲೆಕ್ಟ್ರಿಕಲ್ ತಂಬೂರಿಗಳು ಬಂದಿದ್ದಾವೆ. ಒಳ್ಳೆ ಚೆನ್ನಾಗಿ ನುಡಿತಕ್ಕಂಥವು ಇದಾವೆ, ಒಳ್ಳೆ ಮೆಲೋಡಿಯಸ್ ಆಗಿ ಇರ್ತಕ್ಕಂಥವು ಇದಾವೆ. ಆದ್ರೆ ಆ ತಂತಿಯ ತಂಬೂರಿಯ ಆ ಮಾಧುರ್ಯ ಇವಾಗ ಬರುತ್ತೆ ಅಂತ ಸಂಪೂರ್ಣವಾಗಿ ಹೇಳೋದು ಕಷ್ಟ. ಆ ತಂತಿ ತಂಬೂರಿಯ ಮಾಧುರ್ಯನೇ ಬೇರೆ, ಸ್ವಲ್ಪ ನುಡ್ಸೋದು ಕಠಿಣ ಅದು. ಒಂದೇ ಒಂದು ತಾಸು ಕಟ್ಲೆ 2 ತಾಸು ಕಟ್ಲೆ ಜೋಡಿ ತಂಬೂರಿ ಇಟ್ಕೊಳ್ತಿದ್ರು ಕೆಲವರು ದೊಡ್ಡ ದೊಡ್ಡ ವಿದ್ವಾಂಸರುಗಳು, ಆ ಕಡೆ ಒಂದು ಈ ಕಡೆ ಒಂದು. ಅವರು ಬರೀ ಅವ್ರ ಕೆಲಸ ಅದೇನೆ, ಈ ಬೆರಳು ಈ ತರ ತೋರ್ ಬೆರಳಲ್ಲಿ ಅಥವಾ ಬೇರೆ ಬೇರೆ ಬೆರಳಲ್ಲೂ ಅದನ್ನ ನುಡಿಸ್ಬೋದು. ಅದು ಶ್ರುತಿಗೋಸ್ಕರ ಬಳಸ್ತದೆ. ಪಂಚಮ, ಆಮೇಲೆ ಷಡ್ಜ, ಮಂದ್ರ, ಷಡ್ಜ, 2 ಷಡ್ಜಗಳಿರುತ್ತೆ. ಒಂದು ಪಂಚಮ, ಮಧ್ಯಮ ಪಂಚಮ ಒಂದಿರುತ್ತೆ, ಅಂದ್ರೆ ಏನು ಮಧ್ಯಸ್ಥಾಯಿ ಅಂತ ಹೇಳ್ತೀರಲ್ಲ ನೀವು. ನೀನು ಮಂದ್ರಸ್ಥಾಯಿ ಪಂಚಮ ಒಂದಿರುತ್ತೆ. ಇದರಲ್ಲಿ ಇಷ್ಟು 4 ತಂತಿನಲ್ಲಿ 2 ಶ್ರುತಿ ಇದ್ದ ಹಾಗೆ ಅದನ್ನ ಜೋಡಿ ತಂಬೂರಿ ಇಟ್ಕೊಂಡು 8 ಲೆಕ್ಕ ಬರುತ್ತೆ ಸ್ವರಗಳು. ಅದು ಒಂದೇ ಸಮ ನುಡಿತಾ ಇರುತ್ತೆ. ಅದರಲ್ಲಿ ಆ ಬೇರೆ ಬೇರೆ ಸ್ವರಗಳನ್ನು ಹಚ್ತಾರೆ, ಷಡ್ಜ, ಗಾಂಧಾರ, ಪಂಚಮ ಮತ್ತೆ ತಾರಸ್ಥಾಯಿ ಷಡ್ಜ, ಇವುಗಳನ್ನ ಹಚ್ಚಿ ಪ್ರಾಕ್ಟೀಸ್ ಮಾಡ್ತಕ್ಕಂಥದ್ದು ಹಿಂದೂಸ್ತಾನಿ ಸಂಗೀತದಲ್ಲಿ ಹೆಚ್ಚು ಬಳಕೆಯಲ್ಲಿದೆ.
ಒಟ್ಟಾರೆ ಈ ತಂಬೂರಿ ಯಾರೋ ನುಡಿಸ್ತಾ ಇದ್ದಾನೆ ಅವ್ರ ಕಾಲದಲ್ಲಿ, ಅವನಿಗೆ ಹೇಳಬೇಕಾಗಿದೆ, ನೀನ್ ನುಡಿಸೋ ಪದ್ಧತಿ ಸರಿ ಇಲ್ಲಪ್ಪ. ಮತ್ತೆ ಅವನು ಶ್ರುತಿ ಮಾಡ್ಕೊಳಕ್ಕೂ ಬಂದಿಲ್ಲ ಅವನಿಗೆ, ಸುಮ್ಮನೆ ನುಡಿಸ್ತಾ ಇದ್ದಾನೆ. ಅದನ್ನೊಂದು ಹಾಡನ್ನಾಗೆ ಮಾಡ್ಬಿಟ್ಟಿದ್ದಾರೆ ಶರೀಫರು. ತರವಲ್ಲ ತಗಿ, ತಗಿ ಅಂದ್ರೆ ಬಿಡು, ತಗೊಂಡೋಗು ಅನ್ನೋ ಲೆಕ್ಕಕ್ಕೆ ಹೇಳ್ತೀವಲ್ಲ, ಅದಕ್ಕೆ ತಗಿ. ಅದು ಸಾಮಾನ್ಯ ತೆಗೆ ಹೋಗಿ ಅದು ತಗಿಯಾಗಿದೆ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ, ಸರಸ ಸಂಗೀತದ ಕುರುಹುಗಳರಿಯದೆ ಬರಿದೆ ಬಾರಿಸದಿರು ತಂಬೂರಿ. ಇವೆರಡಕ್ಕೆ ವ್ಯತ್ಯಾಸ ನೀವು ಸರಿಯಾಗಿ ತಿಳ್ಕೊಳ್ಬೇಕು ಬಹಳ ಜನ. ಬರದೆ ಮತ್ತು ಬರಿದೆ ವ್ಯತ್ಯಾಸ ಗೊತ್ತಾಗತ್ತಾ? ಬರದೆ ಅಂದ್ರೇನು? ಬರ್ತಾ ಇಲ್ಲ ಅವನಿಗೆ, ಅವನಿಗೆ ಸಂಗೀತ ಕಲ್ತಿಲ್ಲ, ಸುಮ್ಮನೆ ಏನೋ ನುಡಿಸ್ತಾ ಇದ್ದಾನೆ, ಯಾರು ನುಡಿಸೋದು ನೋಡಿದ್ದ, ಅವನು ನುಡಿಸ್ತಾ ಇದ್ದಾನೆ. ಬರಿದೆ ಅಂದ್ರೆ ಬರಿದೆ ನುಡಿಸದಿರು ಹಸನಾದ ಇದು ಸರಸ ಸಂಗೀತದ ಕುರುಹುಗಳರಿಯದೆ ಬರಿದೆ ಬಾರಿಸದಿರು ತಂಬೂರಿ. ಬರಿದೆ ಅಂದ್ರೆ ಗೊತ್ತಾಗ್ಲಿಲ್ವಾ? ಬರಿದೆ ಅಂದ್ರೆ ಏನು ಇರ್ಬೋದು? ಬರಿದೆ ಅಂದ್ರೆ ವ್ಯರ್ಥವಾಗಿ, ವ್ಯರ್ಥವಾಗಿ ಅಂದ್ರೆ ಏನು ಗೊತ್ತಿಲ್ಲ, ಜ್ಞಾನ ಇಲ್ಲ, ಏನೂ ಇಲ್ಲ, ಸುಮ್ಮನೆ ನುಡಿಸಿದ್ರೆ ಏನು ಪ್ರಯೋಜನ ಇಲ್ಲ. ಬರಿದೆ ಅಂದ್ರೆ ವ್ಯರ್ಥವಾಗಿ, ಬರದೆ ಅಂದ್ರೆ ಬರಲಾರ್ದೆ. ಅರ್ಥ ಆಯ್ತಲ್ಲ ಎರಡಕ್ಕೆ ವ್ಯತ್ಯಾಸ? ಬರದೆ ಮತ್ತು ಬರಿದೆ. ಮದ್ದಾಲಿ ದನಿಯೋಳು ತಂಬೂರಿ, ಅದ ತಿದ್ದಿ ನುಡಿಸಬೇಕು ತಂಬೂರಿ. ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ ಬುದ್ಧಿವಂತಗೆ ತಕ್ಕ ತಂಬೂರಿ. ಮದ್ದಾಲಿ, ಮದ್ದಾಲಿನ ಮದ್ದಳೆ, ಮದ್ದಳೆ ಹೋಗಿ ಅದು ಮದ್ದಾಲಿ ಆಗಿದೆ. ಮದ್ದಾಲಿ ಧ್ವನಿ ಅಂದ್ರೆ ಏನು? ಈ ತಬಲಾ ಮತ್ತು ತಂಬೂರಿ ಶ್ರುತಿ ಮಾಡ್ಕೊಳ್ತಾರೆ, ಅವೆರಡಕ್ಕೂ ಹೊಂದಬೇಕು. ತಬಲಾ ಅಥವಾ ಮದ್ದಾಳೆ, ಮೃದಂಗ ಏನಾರ ಹೇಳಿ ಅದನ್ನ ಆ ತಂಬೂರಿಗೆ ತಕ್ಕ ಹಾಗೆ ಎರಡನ್ನೂ ಶ್ರುತಿ ಹೊಂದಿಸ್ಕೊಳ್ತಾರೆ. ಮದ್ದಾಲಿ ದನಿಯಳು ತಂಬೂರಿ, ಅದ ತಿದ್ದಿ ನುಡಿಸಬೇಕು ತಂಬೂರಿ. ತಿದ್ಕೋಬೇಕಪ್ಪ, ಶ್ರುತಿ ತಕ್ಕ ಹಾಗೆ ಮಾಡ್ಕೋಬೇಕು. ಸುಮ್ಮನೆ ನುಡಿಸಿದ್ರೆ ಬರೋದಿಲ್ಲ, ಅದು ಶ್ರುತಿ ಅಪಶ್ರುತಿ ಆಗತ್ತೆ. ಬೇಸೂರ್ ಅಂತೀವಿ ನೀವು. ಯಾಕದಕ್ಕೆ ಆ ಕಡೆ ಅಪಶ್ರುತಿ ಅಂತಾರೆ, ಈ ಕಡೆ ಬೇಸೂರ್ ಅಂತೀರಿ. ಹಿಂದಿ ಶಬ್ದ ಅದು ಬೇಸೂರ್, ಅಪಸ್ವರ. ಆ ಮದ್ದಾಲಿ ದನಿಯೊಳು ತಂಬೂರಿ, ಅದ ತಿದ್ದಿ ನುಡಿಸಬೇಕು ತಂಬೂರಿ. ತಿದ್ದೋದಂದ್ರೆ ಶ್ರುತಿಗೆ ತಕ್ಕಾಗ ಹೊಂದಿಸ್ಕೊಳ್ಳೋದು. ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ ಬುದ್ಧಿವಂತಕ್ಕೆ ತಕ್ಕ ತಂಬೂರಿ. ಸಿದ್ಧರು ಸಾಧಕರು ಯಾರು ಸಂಗೀತ ಸಾಧನೆ ಮಾಡೋರು ಇರ್ತಾರೆ, ಸಿದ್ಧ ಪುರುಷರು ಇರ್ತಾರೆ, ಅವರಿಗೆ ತಂಬೂರಿ ಸಂತೋಷ ಕೊಡುತ್ತೆ. ನಿಜ ಅದು. ನಾನು ಇವತ್ತು ನನ್ನ ಧ್ವನಿ ಇಷ್ಟಾದ್ರೂ ಚೆನ್ನಾಗಿ ಉಳಿದಿದೆ ಅಂತಂದ್ರೆ, ಮತ್ತೆ ಅಧ್ಯಾತ್ಮ ಕ್ಷೇತ್ರದಲ್ಲಿ ಇಷ್ಟು ಸಂತೋಷ ಸಿಗುತ್ತೆ ಅಂತಂದ್ರೆ, ನನ್ನ ಧ್ವನಿ ಇಷ್ಟಾದ್ರೂ ಒಂದು ಹೊಂದಾಣಿಕೆ ಮಾಡ್ಕೊಂಡು ಹೇಳ್ತೀನಿ, ಹಾಡ್ತೀನಿ ಅಂದ್ರೆ ಅದಕ್ಕೆ ಕಾರಣ ಬೆಳಗ್ಗೆ 1 ಗಂಟೆ 1.5 ಗಂಟೆ ಪ್ರಾಕ್ಟೀಸ್ ಮಾಡ್ತಕ್ಕಂಥದ್ದು. ಒಂದ್ ವೇಳೆ ಆ ಪ್ರಾಕ್ಟೀಸ್ ಮಾಡದೇ ಇದ್ರೆ ಧ್ವನಿ ಹೊರಟೋಗ್ಬಿಡುತ್ತೆ, ಧ್ವನಿ ಚೆನ್ನಾಗಿರಲ್ಲ. ಅದಕ್ಕೆ ಯಾವತ್ ಸಂಗೀತ ಬರೀ ಸಂಗೀತ ಹಿಂದಿನ ಕಾಲದಲ್ಲಿ ಒಂದು ಜೀವನಯಾಪನೆ ಅಥವಾ ಜೀವನ ಕಟ್ಕೊಳ್ಳುವಂತ ಸಾಧನ ಆಗಿತ್ತು. ಇವಾಗ ಅದು ಆಗ್ತಾ ಇಲ್ಲ. ಇವತ್ತು ಹಾಬಿಗೋಸ್ಕರ ಕಲಿತಾರೆ, ಕಲೀಲಿ, ಅದಾರ ಹಂಗಾರ ಉಳಿಲಿ ಸಂಗೀತ. ಆದ್ರೆ ನನ್ನ ಪ್ರಕಾರ ಸಂಗೀತ ಅಭ್ಯಾಸ ಅಥವಾ ಯಾವುದೇ ಕಲೆ, ಚಿತ್ರಕಲೆ ಇರಲಿ, ಸಂಗೀತ ಕಲೆ ಇರಲಿ, ನೃತ್ಯ ಕಲೆ ಇರಲಿ, ಯಾವುದೇ ಕಲೆಗಳೇನಿದಾವಲ್ಲ ಇವು ಮನುಷ್ಯನಿಗೆ ಬರೀ ಜೀವನ ಕಟ್ಕೊಳ್ಳೋಕೆ ಅಷ್ಟೇ ಅಲ್ಲ, ಪರಮಾತ್ಮನ ಒಲುಮೆಯ ಸಾಧನಗಳು ಹೌದು ಇವು. ಅಷ್ಟೇ ಅಲ್ಲ, ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಬೇಕಂದ್ರೂ ಕೂಡ ಸಂಗೀತ ಬೇಕು. ನನ್ನ ಆರೋಗ್ಯವನ್ನು ಕಾಪಾಡ್ತಾ ಇದೆ ಸಂಗೀತ ಅಂತ ಹೇಳ್ಬೇಕು ನಿಜವಾಗಿ. ಅಂದ್ರೆ ಆ ಪ್ರಾಕ್ಟೀಸ್ ಮಾಡ್ತೀವಲ್ಲ, ಪ್ರಾಣಾಯಾಮ ಸಹಜವಾಗಿ ಆಗ್ಬಿಡುತ್ತೆ, ಸಹಜವಾಗಿ ಪ್ರಾಣಾಯಾಮ ಆಗತ್ತೆ, ಆಮೇಲೆ ಕಫ ಕಡಿಮೆ ಆಗತ್ತೆ, ಆಮೇಲೆ ತುಂಬಾ ಸಂತೋಷ ಆಗತ್ತೆ. ಆ ನಾದ ಯೋಗ ಅದೊಂದು ಯೋಗ ಅದು. ಆದ್ರಿಂದ ಕಲೆಗಳು ಸುಮ್ಮನೆ ವ್ಯರ್ಥವಾಗಿ ಅಥವಾ ಕೇವಲ ಹೊಟ್ಟೆಪಾಡಿಗಾಗಿ ಇಟ್ಕೊಂಡಿರ್ತಕ್ಕಂಥದ್ದಲ್ಲ ಅದು. ಅದರಲ್ಲಿ ಮನುಷ್ಯನ ಉದ್ಧಾರ ಇದೆ. ಈ ಭೀಮಸೇನ್ ಜೋಶಿ ಅವರಾಗ್ಲಿ, ಬಸವರಾಜ ರಾಜಗುರು ಅವರು, ಮಲ್ಲಿಕಾರ್ಜುನ್ ಮನ್ಸೂರ್ ಅವರು, ಗಂಗೂಬಾಯಿ ಹಾನಗಲ್ ಅವರು ಇತಿಹಾಸದಲ್ಲಿ ಉಳಿದ್ಬಿಟ್ರು ಅವರು. ಕಾರಣ ಏನಪ್ಪಾ ಅಂತಂದ್ರೆ ಸಂಗೀತದ ಸಾಧನೆ ಮಾಡಿ ಜೀವನನೂ ಕಟ್ಕೊಂಡ್ರು, ಜೊತೆಗೆ ಆ ಕಲೆಯನ್ನ ಅಳವಡಿಸ್ಕೊಂಡು ಮತ್ತೆ ದೀರ್ಘಾಯುಷ್ಯ ಬದುಕಿದ್ರು. ಅದ್ರಲ್ಲೆಲ್ಲ ಕಡಿಮೆ ಆಯುಷ್ಯ ಬದುಕಿದವರು ಅಂದ್ರೆ ಬಸವರಾಜ ರಾಜಗುರು ಒಬ್ರೇ ಅಂತ ಕಾಣುತ್ತೆ. ಇನ್ ಬಾಕಿಯವರೆಲ್ಲ ಸ್ವಲ್ಪ ಹೆಚ್ಚಾಗಿ 75, 80. ಭೀಮಸೇನ್ ಜೋಶಿ ಅವರಂತೂ 86, 85, 86 ವರ್ಷ ಆಗಿತ್ತು, 87 ವರ್ಷ ಆಗಿತ್ತು ಅನ್ಸುತ್ತೆ. ಅಷ್ಟು ಬದುಕೋದಕ್ಕೂ ಕೂಡ ಕಾರಣ ಅದು ಉಸಿರಾಟದ, ಅಂದ್ರೆ ಶ್ವಾಸಕೋಶಕ್ಕೆ ಒಳ್ಳೆ ಶಕ್ತಿ ಬರುತ್ತೆ, ಜೊತೆಗೆ ಹೃದಯ ಚೆನ್ನಾಗಿ ವಿಕಾಸ ಆಗತ್ತೆ, ಹೃದಯಕ್ಕೆ ಶಕ್ತಿ ಬರುತ್ತೆ, ಶ್ವಾಸಕೋಶಕ್ಕೆ ಶಕ್ತಿ ಬರುತ್ತೆ, ಧ್ವನಿ ಪೆಟ್ಟಿಗೆ ಶುದ್ಧ ಆಗತ್ತೆ, ಕಫ ಕಡಿಮೆ ಆಗ್ತಾ ಬರುತ್ತೆ. ಇಲ್ಲ ಅಂದ್ರೆ ತುಂಬಾ ಜನ ಆ ಸಂಗೀತ ಕಲೆ ಇಲ್ಲದೆ ಇರೋರು ಅಥವಾ ಸಾಮಾನ್ಯ ಜನರು ನೋಡ್ತೀವಿ, ಅವರು ಊಟ ಮಾಡ್ತಾರೆ, ಅದ್ರ ತಕ್ಕಾಗಿ ಕಸರತ್ತು ಮಾಡಕ್ ಆಗಲ್ವಲ್ಲ, ಮಾಡಕ್ ಅವಕಾಶ ಇಲ್ಲ ಪಾಪ ಅವ್ರಿಗೆ, ದುಡಿಬೇಕು ಅವರು. ಹಾಗಾಗಿ ಕಫ ಕಟ್ಕೊಂಡು ಕಟ್ಕೊಂಡು ಅಸ್ತಮಾ ರೋಗಿಗಳಾಗ್ಬಿಡ್ತಾರೆ. ಅಸ್ತಮಾ ರೋಗಿಗಳಾದ್ರಂದ್ರೆ ಒದ್ದಾಡಿ ಒದ್ದಾಡಿ ಸಾಯ್ಬೇಕು. ಕ್ಯಾನ್ಸರ್ ಇನ್ನೂ ಪರವಾಗಿಲ್ವೇನೋ, ಅದಕ್ಕಿಂತ ಕೆಟ್ಟದ್ದು ಅಸ್ತಮಾ. ಯಾಕಂದ್ರೆ ಉಸಿರಾಟನೆ ಬಂದ್ ಮಾಡ್ಬಿಡುತ್ತದು. ಎಷ್ಟು ಹಿಂಸೆ ಪಡ್ತಾರೆ ಅಂದ್ರೆ ಪಾಪ. ಅದು ಎಲ್ಲ ಬರಬಾರ್ದು ಅಂತಿದ್ರೆ ಸಂಗೀತ ಕಲೆ ಪ್ರಾಕ್ಟೀಸ್ ಮಾಡ್ಕೋಬೇಕು. ಸಂಗೀತ ಕಲೆ ಅದೊಂದು ಅದ್ಭುತವಾದಂಥ ಸಾಧನ ಅದು. ಆದ್ರಿಂದ ನಾವಿಲ್ಲಿ ತಿಳ್ಕೋಬೇಕು, ಆ ಸಂಗೀತ ಸಾಧಿಸ್ತಕ್ಕಂಥವ್ರು ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ ಬುದ್ಧಿವಂತಕ್ಕೆ ತಕ್ಕ ತಂಬೂರಿ, ಬಾಳ ಬಲ್ಲವರಿಗೆ ತಂಬೂರಿ, ಇದು ಬಾಳಾಕ್ಷ ರಚಿಸಿದ ತಂಬೂರಿ, ಹೇಳಲ್ಲಿ ಏನಿದರ ಹಂಚಿಕೆ ತಿಳಿಯದ ತಾಳಗೇಡಿಗೆ ಸಲ್ಲ ತಂಬೂರಿ. ಬಹಳ ಅದ್ಭುತವಾದ ನುಡಿ ಇದು ಕೂಡ. ಬಾಳ ಬಲ್ಲವರಿಗೆ, ಬಾಳ ಬಾಳ ಅಂದ್ರೆ ಎರಡು ಅರ್ಥ. ಏನು ಎರಡು ಅರ್ಥ ಏನೇನ್ ಮಾಡ್ಬೋದು? ಒಂದು, ಬಾಳು ಗೊತ್ತಿದ್ದವ್ರಿಗೆ, ಅಂದ್ರೆ ಜೀವನ ಗೊತ್ತಿದ್ದವ್ರಿಗೆ ತಂಬೂರಿ ಬೆಲೆ ಗೊತ್ತಿರುತ್ತಪ್ಪ ಅಂತ ಒಂದು. ಇನ್ನೊಂದು ಬಹಳ ಬಲ್ಲವರು ಅಂದ್ರೆ ಬಹಳ ತಿಳಿದವರು, ಸಂಗೀತ ಜ್ಞಾನಿಗಳು. ಈಗ ಸಂಗೀತದ್ದು ಪ್ರಾರಂಭದಲ್ಲಿ ತಂಬೂರಿ ಕೊಡಲ್ಲ ಯಾರು, ಮೊದಲು ಹಾರ್ಮೋನಿಯಂ ಪೇಟಿಗೆ ಕೊಡ್ತಾರೆ. ಅದರಲ್ಲೇ ಶ್ರುತಿ ಇಟ್ಕೊಂಡು ಅಥವಾ ಬಾರಿಸ್ಕೊಂಡು ಅಭ್ಯಾಸ ಮಾಡ್ತಾರೆ. ಜೂನಿಯರ್ ಸಂಗೀತ ನಾವು ಚಿಕ್ಕವರಿದ್ದಾಗಂತೂ ಕೀರ್ತನೆ ಆಗೋವರೆಗೂ ತಂಬೂರಿ ಗೊತ್ತೇ ಆಗ್ತಿರ್ಲಿಲ್ಲ. ತಂಬೂರಿ ಪರೀಕ್ಷೆಗೆ ಹೋಗುವಾಗ ಸ್ವಲ್ಪ ತಂಬೂರಿನ ಮೇಲೆ ಹಾಡ್ಸೋದು ಪ್ರಾಕ್ಟೀಸ್ ಮಾಡಿಸ್ತಿದ್ರು. ಅಲ್ಲಿ ತನಕ ಆ ಹಾರ್ಮೋನಿಯಂನಲ್ಲೇ ಶ್ರುತಿ ಇಟ್ಕೊಳ್ಳೋದು, ಪಂಚಮ ಮತ್ತು ಷಡ್ಜ ಇಟ್ಕೊಂಡು ಅದನ್ನೇ ತಿದಿ ಹೊತ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇದ್ವಿ ನಾವು ಚಿಕ್ಕವರಿದ್ದಾಗ. ಅಂದ್ರೆ ಬಹಳ ಗೊತ್ತಿದ್ದವರಿಗೆ ತಂಬೂರಿ, ಬಹಳ ತಿಳಿದವರಿಗೆ ತಂಬೂರಿ, ಬಹಳ ಬಲ್ಲವರಿಗೆ ತಂಬೂರಿ. ಇದು ಬಹಳಾಕ್ಷ ರಚಿಸಿದ ತಂಬೂರಿ. ಬಹಳಾಕ್ಷ ಅಂದ್ರೆ ಶಿವ, ಬಹಳ ಅಂದ್ರೆ ಹಣೆ, ಬಹಳಾಕ್ಷ ಅಂದ್ರೆ ಹಣೆಯಲ್ಲಿ ಕಣ್ಣುಳ್ಳವನು ಶಿವ, ಅಂದ್ರೆ ಯೋಗಿರಾಜನಾದಂತಹ ಶಿವ ತನ್ನ ದಿವ್ಯ ದೃಷ್ಟಿಯನ್ನ ಜಾಗೃತ ಮಾಡಿಕೊಂಡು ಸಂಗೀತದ ಮೂಲಪುರುಷನಾದ, ಸಂಗೀತಕ್ಕೆ ಮೂಲಪುರುಷ, ನಾಟ್ಯಕ್ಕೆ ಮೂಲಪುರುಷ ನಟರಾಜ, ಸಂಗೀತಕ್ಕೆ ಮೂಲಪುರುಷ ನಾದಯೋಗಿ ಶಿವ. ಅಂದ್ರೆ ಆ ಶಿವನಿಂದ ಹುಟ್ಟಿದಂತಹದ್ದು ತಂಬೂರಿ ಇದು. ಬಾಳ ಬಲ್ಲವರಿಗೆ ತಂಬೂರಿ ಇದು, ಬಹಳಾಕ್ಷ ರಚಿಸಿದ ತಂಬೂರಿ. ಹೇಳಲ್ಲಿ ಏನಿದರ ಹಂಚಿಕೆ ತಿಳಿಯದ, ಹಂಚಿಕೆ ಅಂದ್ರೆ ಹೊಂದಾಣಿಕೆ. ಇಲ್ಲಿ ಯಾವ್ಯಾವ ಸ್ವರ ಹೇಗೆ ಹೇಗೆ, ಯಾವ ತಂತಿ ಹೇಗೆ ಶ್ರುತಿ ಮಾಡಬೇಕು, ಹಂಚಿಕೆ ಅಂತ ಕರೀತಾರೆ ಇದನ್ನ. ಅಂದ್ರೆ ಅದು ತಿಳಿಯುವ ಹಾಗೆ ಹೇಳ್ಬೇಕಂದ್ರೆ ಹೊಂದಾಣಿಕೆ ಮಾಡಿಕೊಂಡು ಅವಾಗ ಸ್ವರವನ್ನು ಹೊಂದಿಸಿಕೊಂಡು ಅಂತ ಅವ್ರಿಗೆ ಯಾರಿಗೆ ಗೊತ್ತಿಲ್ವೋ, ಹೇಳಲ್ಲಿ ಏನಿದ್ರೆ ಹಂಚಿಕೆ ತಿಳಿಯದ ತಾಳಗೇಡಿಗೆ ಸಲ್ಲ ತಂಬೂರಿ. ತಾಳಗೇಡಿ ಅಂದ್ರೆ ಲಯ ಗೊತ್ತಿಲ್ಲದೆ ಇರ್ತಕ್ಕಂಥವನು. ತಾಳ ಅಂದ್ರೆ ಲಯ. ಶ್ರುತಿಗೆ ಅಂದ್ರೆ ಸಂಗೀತಕ್ಕೆ ಶ್ರುತಿ ಎನ್ನುವಂಥದ್ದು ತಾಯಿ ಆದ್ರೆ ತಾಳ ಅನ್ನುವಂಥದ್ದು ತಂದೆ ಅನ್ನುವಂತಹ ಮಾತನ್ನು ಹೇಳ್ತಿದ್ರು ನಾವು ಚಿಕ್ಕವರಿದ್ದಾಗ. ಲಯನೂ ಬೇಕು, ಶ್ರುತಿನೂ ಬೇಕು. ಎರಡರಲ್ಲಿ ಯಾವ ತಪ್ಪಿದ್ರು ಸಂಗೀತ ಹಾಳಾಗೋಗ್ಬಿಡುತ್ತೆ. ಲಯ ಹೋಯ್ತು ಅಂದ್ರೆ ಸಂಗೀತಕ್ಕೆ ಬೆಲೆ ಇಲ್ಲ, ಶ್ರುತಿ ಹೋಯ್ತು ಅಂದ್ರೆ ಸಂಗೀತನೇ ಅಲ್ಲ. ಆದ್ರಿಂದ ತಾಳಗೇಡಿ ಅಂದ್ರೆ ಅವನಿಗೆ ಲಯ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ನುಡ್ಸೋದು ಯಾಕೋ ಗೊತ್ತಿಲ್ಲ, ಶ್ರುತಿ ಮಾಡೋದು ಗೊತ್ತಿಲ್ಲ ಅಂಥವನು ತಂಬೂರಿ ಹಿಡ್ಕೊಂಡು ಕೂತ್ಕೊಂಡ್ರೆ ಏನ್ ಮಾಡ್ಬೇಕು? ಅದಕ್ಕೆ ತಾಳಗೇಡಿಗೆ ಸಲ್ಲ ತಂಬೂರಿ. ಮೂರನೇದು ಹೇಳ್ತಾರೆ, ಹಸನಾದ ಮೇಳಕ್ಕೆ ತಂಬೂರಿ, ಇದು ಕುಶಲರಿಗೊಪ್ಪುವ ತಂಬೂರಿ, ಶಿಶುನಾಳಧೀಶನ ಓದು ಪುರಾಣದಿ ಹಸನಾಗಿ ಬಾರಿಸೋ ತಂಬೂರಿ. ಪುರಾಣ ಹೇಳ್ಬೇಕಾದ್ರೆ ತಂಬೂರಿ ಬಾರಿಸ್ತಿದ್ರು ಅವಾಗ.
ಈಗಲೂ ಕೆಲವರು ಪ್ರವಚನಕ್ಕೂ ಕೂಡ ತಂಬೂರಿ ಇಟ್ಕೊಂಡಿರ್ತಾರೆ. ಇವಾಗ ಈಟಿ ಹಾಕ್ಬಿಡ್ತಾರೆ ಸುಲಭವಾಗಿ, ಬಹಳ ಕಡಿಮೆ ಆಗಿದೆ. ಹಂಗೆ ಪ್ರವಚನ ಮಾಡೋರು ಜಾಸ್ತಿ ಜನ ಇದ್ದಾರೆ. ಆದ್ರೆ ತಂಬೂರಿಯ ಹಿನ್ನೆಲೆಯಲ್ಲಿ ಭಾಷಣ ಮಾಡ್ತಕ್ಕಂಥವ್ರು, ಅಂದ್ರೆ ಪ್ರವಚನ ಹೇಳೋರು, ಭಾಷಣಕಾರರಲ್ಲ, ಪ್ರವಚನ ಹೇಳ್ತಕ್ಕಂಥವ್ರು. ಅದಕ್ಕೆ ಹೇಳ್ತಾರೆ ಹಸನಾದ ಮೇಳ ಅಂದ್ರೆ ಹಾಡೋರು, ಬಾರ್ಸೋರು ಅವರೆಲ್ಲ ಇದ್ಕೊಂಡು ಒಳ್ಳೆ ಮೇಳ ಇದ್ದಾಗ ಅದಕ್ಕೆ ಒಪ್ತಕ್ಕಂಥದ್ದು ತಂಬೂರಿ. ಹಸನಾದ ಮೇಳಕ್ಕೆ ತಂಬೂರಿ, ಇದು ಕುಶಲರಿಗೊಪ್ಪುವ ತಂಬೂರಿ. ಕುಶಲ ಅಂದ್ರೆ ಶಣ್ಯರು, ನಿಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಶಣ್ಯರು. ಅವರು ಯಾರು ಕುಶಲತೆಯನ್ನು ಸಾಧಿಸಿರ್ತಾರೆ ಸಂಗೀತದಲ್ಲಿ, ಅದರಲ್ಲಿ ಆ ಕುಶಲರಿಗೊಪ್ಪುವ ತಂಬೂರಿ. ಆಮೇಲೆ ಶಿಶುನಾಳಧೀಶನ ಅವರ ಅಂಕಿತ ಪರಮಾತ್ಮನ ಓದು ಪುರಾಣದಿ, ಓದುವ ಪುರಾಣದಲ್ಲಿ ಹಸನಾಗಿ ಬಾರಿಸೋ, ಚೆನ್ನಾಗಿ ಬಾರಿಸ್ತಕ್ಕಂಥ ತಂಬೂರಿಯಪ್ಪ ಇದು. ಅದಕ್ಕೆ ನೀನು ಹೇಗೆ ಹೇಗೋ ಬಾರಿಸ್ಬೇಡ, ವ್ಯರ್ಥವಾಗಿ ಬಾರಿಸ್ಬೇಡ ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ನಾನು ಎಲ್ರಿಗೂ ಹೇಳೋದೇನಂದ್ರೆ, ಈ ಸಂದರ್ಭದಲ್ಲಿ ಮಕ್ಕಳಿಗೆ ಸಂಗೀತ, ಸಾಹಿತ್ಯ ಮತ್ತು ನೃತ್ಯ, ಚಿತ್ರಕಲೆ ಅವ್ರು ಯಾವುದ್ರಲ್ಲಿ ಇಷ್ಟಪಡ್ತಿರ್ತಾರೆ ಸಣ್ಣ ಮಕ್ಳನ್ನ ಗಮನಿಸಿ ನೀವು. ಕೆಲವು ಸಣ್ಣ ಮಕ್ಳಿಗೆ ನೀವು ಒತ್ತಾಯಪೂರ್ವಕವಾಗಿ ಕಲಿಸ್ಬಾರ್ದು. ಕಲೆ ಯಾವಾಗ್ಲೂ ಒತ್ತಾಯದಿಂದ ಬರ್ತಕ್ಕಂಥದ್ದಲ್ಲ. ನಮಗೆ ನಾವು ಚಿಕ್ಕವರಿದ್ದಾಗ ಒತ್ತಾಯಪೂರ್ವಕವಾಗಿ ಬೈದ್ ಬೈದ್ ಕಲ್ಸಿದ್ರು. ಅವಾಗ ಬೈತಿದ್ರು ನಮಗೆ, ಕಣ್ಣಿಲ್ದಿದ್ದವ್ರು ಹೆಂಗ ಅನ್ನ ತಿಂತಿರೋ, ಸಂಗೀತ ಕಲೀರೋ ಅಂತ ಬೈತಿದ್ರು. ಹಂಗಾಗಿ ಸಂಗೀತದ ಬಗ್ಗೆ ಅಲರ್ಜಿ ಉಂಟಾಗ್ಬಿಟ್ಟಿತ್ತು ನನಗೆ ಅವಾಗ ಓದುವಾಗ. ಆದ್ರೆ ನಿಜವಾಗಿ ಸಂಗೀತ ಬೈದಾದ್ರೂ ಕಲ್ಸಿದ್ ನನಗೆ ಉಪಯೋಗ ಆಯ್ತು, ಬಹಳ ಬಹಳ ಉಪಯೋಗ ಆಯ್ತು. ನಿಮ್ಮ ಮಕ್ಳಿಗೂ ಕೂಡ, ಮಕ್ಳಿರ್ಲಿ ಮೊಮ್ಮಕ್ಳಿರ್ಲಿ ಯಾರೇ ಇದ್ರೂ ಕೂಡ ಒತ್ತಾಯಪೂರ್ವಕವಾಗಿ ಅಲ್ಲ, ಅವ್ರಿಗೆ ಗಮನಿಸಿ ನೀವು. 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ ಆಗ್ತಿರ್ಬೇಕಾದ್ರೆ ಆ ಮಗುವಿನ ಆಟಿಟ್ಯೂಡ್ಸ್, ಆ ಚಲನವಲನಗಳು, ಮನೋಭಾವನೆಗಳು ಯಾವುದ್ರ ಕಡೆಗೆ ಹೆಚ್ಚು ಒಲವಿದೆ ಗೊತ್ತಾಗ್ ತೋರಿಸ್ಕೊಡ್ತಾವ ಮಕ್ಕಳು. ಸೂಕ್ಷ್ಮ ಗಮನಿಸಿದ್ರೆ. ನೀವು ಅವಕ್ಕೆ ಬೇಬಿ ಸಿಟ್ಟಿಂಗ್ ಹಾಕ್ಬಿಟ್ಟು ಆಮೇಲೆ ಒತ್ತಾಯಪೂರ್ವಕ ಹೋಮ್ವರ್ಕ್ ಮಾಡಿಸ್ತಾ ಇದ್ರೆ ಅವ್ರ ಸ್ವಾಭಾವಿಕವಾದಂತಹ ಆ ಆಟಿಟ್ಯೂಡ್ಸ್ನ ನೀವು ತಿಳ್ಕೊಳಕ್ಕಾಗಲ್ಲ. ಅವುಗಳನ್ನ ಗಮನಿಸ್ಬೇಕು ತಾಯಿ ತಂದೆಗಳು. ಇಬ್ರು ವರ್ಕ್ ಮಾಡ್ತಾ ಇದ್ರೆ, ಇಬ್ರು ಎಂಪ್ಲಾಯೀಸ್ ಆಗಿದ್ರೆ, ಇಬ್ರು ಉದ್ಯೋಗಸ್ಥರಾಗಿದ್ರೆ ಮಗುವಿನ ಆ ಮನೋಭಾವನೆ ಖಂಡಿತ ಗೊತ್ತೇ ಆಗಲ್ಲ. ಆದ್ರೆ ತಾಯಿಯೋ ತಂದೆಯೋ ಚೆನ್ನಾಗಿ ಮಗುವನ್ನ ಗಮನಿಸಿದ್ರೆ ಅದು ದೊಡ್ಡದಾಗ್ತಾ ಆಗ್ತಾ ಅದ್ರಲ್ಲಿ ಯಾವ್ದ್ರಲ್ಲಿ ಆಸಕ್ತಿ ಇದೆ. ನಮ್ಮ ತಂದೆ ನಾನು ಮೈಸೂರಿಂದ ಬಂದ್ರೆ, ರಜಕ್ಕೆ ಬಂದ್ರೆ ನನಗೆ ಹಾಡು ಅಂತ ಹೇಳ್ತಿದ್ರು. ಅವ್ರ ಎದುರಿಗೆ ಹಾಡಕ್ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಆಮೇಲೆ ಈ ಜಾನಪದ ಹಾಡುಗಳು ಅವೆಲ್ಲ ಕಲಿಸ್ತಿರ್ಲಿಲ್ಲ. ಸರಳೆ, ಜಂಟಿ ಸರಳೆ, ಸಂಗೀತ, ಕೀರ್ತನ ಇದನ್ನ ಕಲಿಸ್ತಿದ್ರು. ಅದನ್ನ ನನಗೆ ಹಾಡಕ್ಕೆ ಅಷ್ಟು ಇಂಟ್ರೆಸ್ಟ್ ಬರ್ತಿರ್ಲಿಲ್ಲ. ಆದ್ರೆ ಅವ್ರು ಏನ್ ಮಾಡೋರು ಅಂದ್ರೆ ನನ್ನ ಕೈ ಕೊಡ ಕೊಡ್ತಿದ್ರು.
ಕೊಡ ಕೊಟ್ಬಿಟ್ಟು ನೀನು ಇದನ್ನ ಬಾರಿಸು, ನಾನು ಹೇಳ್ತೀನಿ ಹಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಹಾಡೋರು. ನನಗೆ ಹೆಂಗ್ ಬರ್ತದೆ ಹಂಗೆ ಬಾರಿಸ್ತಿದ್ದೆ. ಈಗಲೂ ನಾನು ಒಬ್ಬನೇ ಕೂತಾಗ ಅಥವಾ ಸುಮ್ಮನೆ ಇದ್ದಾಗ ಆ ಲಯ ಅದು ಬಂದಿದೆ ಅಂತಂದ್ರೆ ನಾನೇನಾದ್ರು ನುಡಿಸ್ತಿರ್ತೀನಿ ಸುಮ್ಮನೆ, ತಬಲ ಏನು ಕಲೀಲಿಲ್ಲ ನಾನು, ಆದ್ರೆ ಕೊಡದಲ್ಲಿ ಬಾರಿಸಕ್ಕೆ ಹೇಳ್ತಿದ್ರು ಅವ್ರು, ಕೊಡ ಬಾರಿಸ್ತಿದ್ದೆ. ಹೀಗೆ ಅಂದ್ರೆ ಏನೂ ಇಲ್ದಿದ್ದ ತುಂಬಾ ಬಡತನ. ನಮ್ಮ ತಂದೆ ಏನ್ ಸಂಗೀತ ಕಲ್ತವ್ರು ಅಲ್ಲ, ಸಾಹಿತ್ಯನೂ ಗೊತ್ತಿರ್ಲಿಲ್ಲ ಅವ್ರಿಗೆ, ರೈತರು ಅವರು. ಆದ್ರೆ ನಾವಿಬ್ರೇ ಇದ್ರೆ ಮನೇಲಿ, ಎಲ್ರೂ ಇದ್ದಾಗ ಆತರ ಮಾಡಿಸ್ತಿರ್ಲಿಲ್ಲ ಅವ್ರು. ಎಲ್ರೂ ಇದ್ದಾಗ ಮನೆ ಸಮಸ್ಯೆಗಳು ಅದು ಇದು ಅದೇ ಆಗೋಗ್ತಿದ್ವು. ನಾವಿಬ್ರೇ ಏನಾದ್ರು ಉಳ್ಕೊಂಡಿದ್ರೆ, ನಮ್ಮ ತಾಯಿ ಎಲ್ಲಾದ್ರೂ ದೂರ ಹೋಗಿ, ಆಮೇಲೆ ಯಾರು ಅಣ್ಣ ತಮ್ಮಂದ್ರಿಲ್ಲ, ನಾವಿಬ್ರೇ ಇದ್ದಾಗ ನನಗೆ ನೆನಪಿದೆ ಚೆನ್ನಾಗಿ, ಹಾಡು ಅಂತ ನನ್ಗಾರು ಆಡಿಸ್ತಿದ್ರು, ಇಲ್ಲ ಅವ್ರು ಹಾಡಿ ನೀನ್ ಬಾರಿಸು ಅಂತ ತಿಳ್ಕೊಂಡು ಕೊಡ ಕೊಟ್ಟು ಬಾರಿಸಕ್ಕೆ, ಪ್ಲಾಸ್ಟಿಕ್ ಕೊಡ ಅದು, ಸ್ಟೀಲು ಅಥವಾ ಮಣ್ಣಿನ ಕೊಡ ಅಲ್ಲ, ಘಟ ಅಲ್ಲ, ಪ್ಲಾಸ್ಟಿಕ್ ಕೊಡನೇ ಬಾರಿಸ್ತಾ ಇದ್ದೆ. ಹೀಗೆ ಸಂಗೀತವನ್ನ ಅದು ಏನೋ ಒತ್ತಾಯಪೂರ್ವಕವಾಗಿಯೋ ಅಥವಾ ಏನೋ ಒಂದು ರೀತಿ ಕಣ್ಣಿಲ್ದಿದ್ದವ್ರಿಗೆ ಸಂಗೀತನೇ ಆಧಾರ ಅನ್ನೋ ಕಲ್ಸಿದ್ದಕ್ಕೆ ನನಗದು ಬಹಳ ಅನುಕೂಲ ಆಯ್ತು. ಜೊತೆಗೆ ಒಬ್ಬಂಟಿತನ, ಏಕಾಕಿತನ ಅಂತ ಏನಾದ್ರೂ ಕಾಡ್ತಿತ್ತು. ಸಂಗೀತ ಕಲಿದೇ ಹೋಗಿದ್ರೆ ಓದೋದಂತ ಎಷ್ಟು ಓದಕ್ಕಾಗುತ್ತೆ. ಆಮೇಲೆ ನಮ್ಮ ಬ್ರೈಲ್ ಲಿಪಿನಲ್ಲಿ ಪುಸ್ತಕಗಳಿರ್ತಿರ್ಲಿಲ್ಲ ಆವಾಗ, ಈಗ ಸ್ವಲ್ಪ ಬಹಳ ಬಂದಿದಾವ ಬಿಡಿ, ಆವಾಗ ಇರ್ತಿರ್ಲಿಲ್ಲ. ಓದಕ್ ಮನ್ಸು ಎಷ್ಟೊತ್ತು ಮನ್ಸು ಓದೋದ್ರಲ್ಲಿ ತೊಡಗ್ಸಕ್ ಆಗಲ್ಲ. ಆದ್ರೆ ಸಂಗೀತದಲ್ಲಿ ಆರಾಮಾಗಿ 1.5 ಗಂಟೆ ತೊಡಗಿಸ್ಬೋದು, ಎಲ್ಲವನ್ನೂ ಮರೆತು ಆನಂದವಾಗಿ ಕಾಲ ಕಳಿಬಹುದು. ಅಂತಹದನ್ನ ಮಕ್ಳಿಗೆ ಕಲಿಸಿ ಮತ್ತೆ ಸಂಗೀತ ಪುನರುಜ್ಜೀವನ ಆಗ್ಬೇಕು. ಸಂಗೀತ ತುಂಬಾ ಕಡಿಮೆ ಆಗ್ಬಿಟ್ಟಿದೆ ಇವಾಗ. ಸಂಗೀತ ಕೇಳೋರು ಕಡಿಮೆ ಆಗಿದ್ದಾರೆ, ಸಂಗೀತ ಹಾಡೋರು ಕಡಿಮೆ ಆಗಿದ್ದಾರೆ, ಮಕ್ಕಳು ಕಲಿತಾ ಇದ್ದಾರೆ ಅಲ್ಲಲ್ಲಿ, ಆದ್ರೆ ತುಂಬಾ ಕಡಿಮೆ. ಸಾವಿರಕ್ಕೊಬ್ರು ಅಂತ ಇಟ್ಕೊಳ್ಳಿ ಹೆಚ್ಚು ಕಡಿಮೆ, ಆ ಮಟ್ಟಕ್ಕೆ ಸಂಗೀತ ಬಂದ್ಬಿಟ್ಟು ಸಾವಿರಕ್ಕೊಬ್ರು ಕಲಿತಾ ಇಲ್ಲ. ಕಲಿಬೇಕು. ಬರೀ ಸಂಗೀತ ಅಂತಾನೆ ಅಲ್ಲ, ಆ ಮಕ್ಕಳಿಗೆ ಯಾವ್ದಾದ್ರು ಒಂದು ಕಲೆ ಬೇಕೇ ಬೇಕು. ಬರೀ ಓದೋದ್ರ ಜೊತೆಗೆ ಬರೀ ಓದೋದು ಓದೋದು ಅಂತ ಮಾಡಬೇಡಿ, ಅವಕ್ಕೆ ನರಕ ಮಾಡ್ಬಿಡ್ತೀರ ಮನೆನ, ಹಾಗೆ ಮಾಡಬೇಡಿ. ಅವಕ್ಕೊಂದು ಕಲೆ, ಅವಕ್ಕೆ ಸಂತೋಷವಾಗಿ ಕಲಿತಕ್ಕಂಥ ಕಲೆಯನ್ನು ಕಲ್ಸಿದ್ರೆ ಅವ್ರು ಖಂಡಿತವಾಗಿಯೂ ಚೆನ್ನಾಗ್ ಆಗ್ತಾರೆ. ಅವ್ರ ಜೀವನ, ಮಾನವ ಜೀವನದ ಸೊಗಡನ್ನ, ರಸವನ್ನ ಅವ್ರು ಅನುಭವಿಸ್ತಾರೆ. ನೋಡಿ, ಈಗ ಮಂಜು ಹೆಚ್ಚು ಓದೋದು ಕಲ್ತಿಲ್ಲ ಅವನು, ಆದ್ರೆ ಸಹಜವಾಗಿ ಹಾಡೋದ್ ಬಂದಿದೆ ಅವನಿಗೆ. ಅದನ್ನೇ ಬೆಳೆಸ್ಬೇಕು. ಅವನು ಬೆಳೆಸ್ಕೊಂಡ್ರೆ, ಅವನು ದಿವಸ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ, ಪ್ರಾಕ್ಟೀಸ್ ಮಾಡಿದ್ರೆ ಆ ಸಕ್ಕರೆ ಕಾಯಿಲೆನೂ ಹೋಗುತ್ತೆ, ಬೇರೆ ಎಲ್ಲದೂ ಹೋಗುತ್ತೆ. ಅಂತ ಅದ್ಭುತ ಶಕ್ತಿ ಇದೆ ಸಂಗೀತಕ್ಕೆ. ಜೊತೆಗೆ ಉಪವಾಸ ಅದೆಲ್ಲ ಕಲ್ತ್ಕೊಂಡ್ರೆ ತುಂಬಾ ಚೆನ್ನಾಗಾಗತ್ತೆ. ಅದು ಮತ್ತಿನ್ನೂ ಏನು ವಯಸ್ಸು ಮೀರಿಲ್ಲ, ಕಲ್ತ್ಕೊಂಡ್ರೆ ಬಹಳ ಒಳ್ಳೇದು. ಅದನ್ನ ಅಂದ್ರೆ ಜನ್ಮ ಇದು ರೋಗದಿಂದ ಸಾಯೋದಕ್ಕೆ ಬಂದಂಥದ್ದಲ್ಲ. ಮಾನವ ಜನ್ಮ ಏನೋ ಒಂದಿಷ್ಟು ಸಂಸಾರ ಮಾಡಿ ರೋಗಿಯಾಗಿ ಒಂದಿಷ್ಟು ಗಳಿಸಿ ಅಥವಾ ಒಂದಿಷ್ಟು ಕಳ್ಕೊಂಡು ಆ ಚಿಂತೆಯಿಂದ ಸತ್ತು ಹೋಗಕ್ ಬಂದಿರೋ ಜನ್ಮ ಅಲ್ಲ ಇದು. ಇದು ಕಲೆಯನ್ನು ಆರಾಧಿಸಿ, ಪರಮಾತ್ಮನನ್ನು ಆರಾಧಿಸಿ, ಸಮಾಧಿ ಸ್ಥಿತಿಯನ್ನು ಗಳಿಸಿ, ಯೋಗ ಮಾಡಿ ಸಮಾಧಿ ಸ್ಥಿತಿಯನ್ನು ಗಳಿಸಿ ಸಂತೋಷವಾಗಿ ಪರಮಾನಂದವನ್ನು ಪಡಿಲಿಕ್ಕೆ ಬಂದಂತಹ ಜನ್ಮ. ಅದನ್ನ ನಾವು ಉಪಯೋಗಿಸ್ಕೊಳ್ಳೋಣ, ಆ ಜನ್ಮವನ್ನು ಸಾರ್ಥಕ ಪಡಿಸ್ಕೊಳ್ಳೋಣ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.